ಜೈ ಓಶೋ. ಜಗತ್ತಿನ ಮೂಲೆ ಮೂಲೆಗಳಲ್ಲಿ ನಡೆಯುತ್ತಿರುವ ಆತಂಕಕಾರಿಯಾದ ಯುದ್ಧಗಳು, ಪ್ರತಿ ದೇಶವೂ ಸಂಗ್ರಹಿಸುತ್ತಿರುವ ವಿನಾಶಕಾರಿ ಶಸ್ತ್ರಗಳು, ಮನುಕುಲಕ್ಕೆ ಭೀತಿ ಹುಟ್ಟಿಸುತ್ತಿರುವ ಮಹಾಮಾರಿಗಳು, ಇವುಗಳ ನಡುವೆ ಭವಿಷ್ಯ ಆತಂಕಕಾರಿಯಾದಾಗ ಬದುಕುವುದು ಹೇಗೆ? ಶ್ರೋತೃಗಳಲ್ಲಿರುವ ಈ ಪ್ರಶ್ನೆಗೆ ಓಶೋರವರ ಉತ್ತರಗಳನ್ನು ಕನ್ನಡಕ್ಕೆ ರೂಪಾಂತರಿಸಿದ ಮನುಕುಲದ ವಿನಾಶದ ಭೀತಿ ಎಂಬ ಸರಣಿಯಲ್ಲಿ ಅಂತ್ಯದ ಅಲೆಗಳ ಮೇಲೆ ಆರಂಭದ ಪಯಣವೆಂಬ ಪ್ರಥಮ ಉಪನ್ಯಾಸಕ್ಕೆ ಸ್ವಾಗತ. ಈ ಉಪನ್ಯಾಸವು ಸಭಿಕರ ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತಿದೆ. ಪ್ರಿಯ ಓಶೋ, ನಮಗೆ ಭವಿಷ್ಯವಿದೆಯೇ? ಜಗತ್ತಿನ ಅಂತ್ಯದ ಬಗ್ಗೆ ನೀವೇನು ಹೇಳುವಿರಿ? ಯಾವುದೇ ರೀತಿಯಿಂದ ನೋಡಿದರೂ ಬದುಕಿನ ವಿಷಯದಲ್ಲಿ ಯಾವುದೇ ಭವಿಷ್ಯ ಕಾಣಿಸುತ್ತಿಲ್ಲ. ನಾವೀಗ ಬಹುತೇಕ ರಸ್ತೆಯ ಅಂಚಿಗೆ ಬಂದು ನಿಂತಿದ್ದೇವೆ. ಈ ಸತ್ಯವನ್ನು ಒಪ್ಪಿಕೊಳ್ಳಲು ತುಂಬಾ ಖೇದವಾಗುತ್ತಿದೆ. ಆದರೆ ಅದನ್ನು ಗುರುತಿಸುವುದು ಮತ್ತು ಒಪ್ಪಿಕೊಳ್ಳುವುದು ಇಂದಿನ ಅವಶ್ಯಕತೆಯಾಗಿದೆ. ಈ ಗುರುತಿಸುವಿಕೆಯೇ ಅದರಲ್ಲಿ ಏನಾದರೂ ಬದಲಾವಣೆ ತರುವ ದಿಕ್ಕಿನಲ್ಲಿ ಪ್ರಯತ್ನಿಸಲು ದಾರಿ ತೋರಿಸಬಹುದು. ಪ್ರಪಂಚವು ಪ್ರಸ್ತುತ ಸಾಗುತ್ತಿರುವ ಹಾದಿಯನ್ನು ಯಾವುದೇ ತರ್ಕದ ಮೂಲಕ ಗಮನಿಸಿದರೂ ಅದು ಅಂತ್ಯವಾಗುವುದು ಜಾಗತಿಕ ಆತ್ಮಹತ್ಯೆಯಲ್ಲಿಯೇ. ಇದಕ್ಕಿಂತ ಇನ್ನೂ ಆತಂಕಕಾರಿಯಾದ ಭಯಾನಕವಾದ ಸಂಗತಿಯೆಂದರೆ, ಈ ಕುರಿತು ಎಚ್ಚರಿಕೆಯ ಗಂಟೆ ಮೊಳಗಿಸಬೇಕಾಗಿರುವ ಜಗತ್ತಿನ ಬುದ್ಧಿಜೀವಿಗಳು, ತತ್ವಜ್ಞಾನಿಗಳು, ವಿಜ್ಞಾನಿಗಳು ಎಲ್ಲರೂ ಈ ನಿಷ್ಠುರವಾದ ಸತ್ಯದ ಕುರಿತು ದಿವ್ಯ ನಿರ್ಲಕ್ಷ್ಯ ವಹಿಸಿರುವುದು. ಯಾವೊಬ್ಬ ವ್ಯಕ್ತಿ ಅಥವಾ ಸಂಸ್ಥೆಯು ತನ್ನ ಸ್ವಾರ್ಥಕ್ಕಾಗಿ ಈ ಪೃಥ್ವಿಯನ್ನು ಹಾಳು ಮಾಡಲು ಬಿಡುವುದಿಲ್ಲ ಎಂದು ಸ್ವಲ್ಪವಾದರೂ ಬುದ್ಧಿಶಕ್ತಿಯುಳ್ಳ ಯಾವೊಬ್ಬ ವ್ಯಕ್ತಿಯಾದರೂ ಪಟ್ಟು ಹಿಡಿಯಬೇಕಿತ್ತು. ಮಾನವ ಜೀವಿಯನ್ನು ಕಾಪಾಡುವುದೆಂದರೆ ವಿಶ್ವದ ಅತ್ಯಮೂಲ್ಯ ಸೃಷ್ಟಿಯನ್ನು ಕಾಪಾಡಿದಂತೆ. ಈ ಭುವಿಯು ಮಾನವನನ್ನು ಸೃಷ್ಟಿಸಲು ಸುಮಾರು 4 ಮಿಲಿಯ ವರ್ಷಗಳನ್ನು ತೆಗೆದುಕೊಂಡಿತು. ಮಾನವ ಜೀವ ಅಷ್ಟೊಂದು ಅತ್ಯಮೂಲ್ಯವಾದುದು. ಅಂತೆಯೇ ಅದರ ಭವಿಷ್ಯವು ಅತ್ಯಂತ ಮಹತ್ವಪೂರ್ಣವಾದುದು. ಭವಿಷ್ಯಕ್ಕಾಗಿ ನೀವು ಏನಾದರೂ ಮಾಡಲು ಬಯಸುವುದಾದರೆ ಇದು ಸರಿಯಾದ ಸಮಯ. ಇಲ್ಲವಾದರೆ ಇಡೀ ವಿಶ್ವದಲ್ಲಿ ಅದ್ಭುತವಾದ ಪ್ರಜ್ಞೆಯ ವಿಕಾಸ ಶಾಶ್ವತವಾಗಿ ಕಣ್ಮರೆಯಾಗಲಿದೆ. ಇದು ಪೃಥ್ವಿಗಷ್ಟೇ ಅಲ್ಲ, ಬದಲಿಗೆ ಇಡೀ ವಿಶ್ವಕ್ಕೆ ಆಗುವ ಬಹುದೊಡ್ಡ ನಷ್ಟ.
ಕಳೆದ ಕೆಲವು ಮಿಲಿಯ ವರ್ಷಗಳಲ್ಲಿ ಪ್ರಜ್ಞೆಯು ತನ್ನ ಸ್ವಾಭಾವಿಕ ಗತಿಯಲ್ಲಿ ವಿಕಾಸವಾಗಿರುವುದನ್ನು ಗಮನಿಸಿದ್ದೇನೆ. ಆದರೆ ಇದೇ ರೀತಿ ನಿಧಾನ ಗತಿಯಲ್ಲಿ ಪ್ರಕೃತಿಯು ಪ್ರಜ್ಞೆಯ ವಿಕಾಸವನ್ನು ನಡೆಸುವುದನ್ನು ನಾವು ನೋಡುತ್ತಾ ಕೂರುವಷ್ಟು ಸಮಯವಿಲ್ಲ. ಪ್ರಕೃತಿಗೆ ಅದರದೇ ಆದ ಅನಂತ ಸಮಯವಿದೆ, ಆದರೆ ಅದು ನಮಗಿಲ್ಲ. ಈ 20ನೇ ಶತಮಾನ ಮುಗಿಯಲು, ಅಂದರೆ ಓಶೋರವರು ಈ ಉಪನ್ಯಾಸವನ್ನು ನೀಡಿದ ಸಮಯದಲ್ಲಿ ಈ 20ನೇ ಶತಮಾನ ಮುಗಿಯಲು ಇನ್ನು ಕೇವಲ 12 ವರ್ಷಗಳು ಮಾತ್ರವೇ ಉಳಿದಿದೆ. ಆದರೆ ಪರಿಸ್ಥಿತಿ ಅಂದಿಗೂ ಇಂದಿಗೂ ಏನೂ ಬದಲಾಗಿಲ್ಲ. ಹಾಗೆ ನೋಡಿದರೆ ಇಂದು ಪರಿಸ್ಥಿತಿ ಮತ್ತಷ್ಟು ಭೀಕರವೇ ಆಗಿದೆ. ಉದಾಹರಣೆಗೆ ಸಂಯುಕ್ತ ರಾಷ್ಟ್ರಸಂಘದ ಪರ್ಯಾವರಣ ಮತ್ತು ಅಭಿವೃದ್ಧಿ ಕುರಿತ ಜಾಗತಿಕ ಸಮಿತಿಯ ವರದಿಯೂ ಕೂಡ ಈ ಪೃಥ್ವಿಯನ್ನು ರಕ್ಷಿಸುವ ಸಲುವಾಗಿ ಸಂರಕ್ಷಿತ ಅಭಿವೃದ್ಧಿಯನ್ನು, ಸಸ್ಟೈನ್ಡ್ ಡೆವಲಪ್ಮೆಂಟ್, ಸಂರಕ್ಷಿತ ಅಭಿವೃದ್ಧಿಯನ್ನು ಬೆಂಬಲಿಸಿದೆ. ಆ ಪ್ರಕಾರ ಅಭಿವೃದ್ಧಿ ಎಂಬುದು ಭವಿಷ್ಯಕ್ಕೆ ಪೂರಕವಾಗಿರಬೇಕೇ ಹೊರತು ಮಾರಕವಾಗಿರಬಾರದು. ಇಂದಿನ ಯಾವುದೇ ಮೂಲಭೂತ ಅಗತ್ಯಗಳನ್ನು ಹೊಂದಿಸಿಕೊಳ್ಳುವಾಗ ಭವಿಷ್ಯದ ಯಾವುದೇ ಸಂಪನ್ಮೂಲವನ್ನು ಬಳಸಬಾರದು. ಪೃಥ್ವಿಯ ರಕ್ಷಣೆಯ ವಿಚಾರದಲ್ಲಿ ಏನಾದರೂ ಬದಲಾವಣೆ ತರಬೇಕೆಂದರೆ ಇದು ಸರಿಯಾದ ಸಮಯ. ಇಲ್ಲವಾದರೆ ನಮಗೆ ಭವಿಷ್ಯವೇ ಇಲ್ಲವಾದೀತು ಎಂದು ಆ ವರದಿಯು ಎಚ್ಚರಿಸಿದೆ. ಈ ವರದಿಯ ಉಪಸಂಹಾರದ ಭಾಗದಲ್ಲಿ ನೀಡಿರುವ ಈ ಹೇಳಿಕೆ ಅತ್ಯಂತ ಸಮಂಜಸವಾಗಿದೆ. ಆದರೆ ಈ ವರದಿಯೂ ಸಹ ಕಪಟತನದಿಂದ ಕೂಡಿದೆ. ಜಾಗತಿಕ ಸಮಸ್ಯೆಯನ್ನು ಎದುರಿಸಲು ಅತ್ಯಮೂಲ್ಯ ಸಲಹೆಗಳನ್ನು ನೀಡಿರುವ ಈ ವರದಿಯು ಇಂದಿನ ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ಯಾರು ಎಂಬ ಪ್ರಶ್ನೆಗೆ ತನ್ನ ಜಾಣ ಮರವು ಪ್ರದರ್ಶಿಸಿದೆ. ಭವಿಷ್ಯದ ಯಾವುದೇ ಸಮಸ್ಯೆಗೆ ನಾವು ಪರಿಹಾರ ಕಂಡುಹಿಡಿದು ಆ ಸಮಸ್ಯೆಯನ್ನು ಬಗೆಹರಿಸುವ ಮುನ್ನ ಭೂತಕಾಲದಲ್ಲಿರುವ ಆ ಸಮಸ್ಯೆಯ ಮೂಲವನ್ನು ಕಂಡುಕೊಳ್ಳುವುದು ಅತ್ಯಂತ ಅವಶ್ಯವಾಗಿರುತ್ತದೆ. ಇಂದಿನ ಭಯಾನಕ ಸ್ಥಿತಿಗತಿಗಳಿಗೆ ಯಾವುದೇ ಆಯಾಮದ ಮೂಲಕ ಗಮನಿಸಿದರೂ ಅದರ ಬೇರುಗಳಿರುವುದು ಗತಕಾಲದಲ್ಲಿಯೇ. ಆದರೆ ಯಾರಿಗೂ ಈ ಗತಕಾಲವನ್ನು ಕೆದಕುವುದು ಇಷ್ಟವಿಲ್ಲ. ಏಕೆಂದರೆ ಹಿಂದಿನ ಯಾವ ತಲೆಮಾರಿನವರು ಭವಿಷ್ಯದ ಬಗ್ಗೆ ಯೋಚಿಸಿರಲೇ ಇಲ್ಲ. ಹಲವು ವರ್ಷಗಳವರೆಗೂ ಮಾನವ ತನಗೆ ಬೇಕಾದಂತೆ ಬದುಕಿದ. ಅದರೊಂದಿಗೆ ತನ್ನ ಮುಂದಿನ ಜನಾಂಗವನ್ನು ಅದೇ ರೀತಿ ಬದುಕುವಂತೆ ಬಲವಂತ ಮಾಡಿದ. ಆದರೆ ಇನ್ನು ಮುಂದೆ ಅದೇ ರೀತಿ ಮುಂದುವರಿಯುವುದು ಸಾಧ್ಯವಿಲ್ಲ. ಪ್ರಸ್ತುತ ಇಂದಿನ ತಲೆಮಾರಿನ ನಾವು ಈ ಪರಿಸ್ಥಿತಿಯನ್ನು ಬದಲಿಸಿ ನಮ್ಮ ಮುಂದಿನ ತಲೆಮಾರಿನವರು ನಮ್ಮಂತೆ ಬದುಕದೆ ಭವಿಷ್ಯವನ್ನು ಉಳಿಸಿಕೊಳ್ಳಲು ಪ್ರೋತ್ಸಾಹಿಸಬೇಕು. ಆಗ ಮಾತ್ರ ನಮ್ಮ ಭವಿಷ್ಯ ಬದಲಾಗಬಹುದು.
ಇದು ಮನುಕುಲದ ವಿನಾಶದ ಭೀತಿ ಎಂಬ ಸರಣಿಯಲ್ಲಿ ಅಂತ್ಯದ ಅಲೆಗಳ ಮೇಲೆ ಆರಂಭದ ಪಯಣವೆಂಬ ಪ್ರಥಮ ಉಪನ್ಯಾಸವಾಗಿರುತ್ತದೆ. ಜೈ ಓಶೋ, ಜೈ ಜೈ ಓಶೋ.